ಈ ಅಪ್ರೋಚನ್ನು ಕೊಪ್ಪಳದಿಂದ ಇವತ್ತು ದಿವಸ ನಾವು ಪ್ರಾರಂಭ ಮಾಡ್ತೀವಿ. But it is I should not step over others. ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಜೊತೆ ಕುತ್ಕೊಂಡು ಇದು ಮಾಡಿ ಅದು will take necessary steps.
Keshava Prasad ಅವರೇ.
ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಈ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಚರ್ಚೆನಲ್ಲಿ ನೇಕಾರಿಕೆಯ ಸಮಸ್ಯೆ ಏನಿದೆ ಅದನ್ನ ನಾನು ಗಮನಕ್ಕೆ ತರೋದಕ್ಕೆ ತಮ್ಮ ಮೂಲಕ ಬಯಸ್ತೇನೆ.
ಆರೂವರೆಗೆ ಮುಗಿಸ್ತೀವಿ, ಆರೂವರೆಗೆ. ಈಗ ಅವ್ರದ್ದು ಒಂದಿದೆ, ಮುಗಿಸ್ಬಿಡೋಣ.
ಏನು ಹೇಳಿ ಬಳಸ್ತೀನಿ.
ಅದೊಂದೇ
ಇಡೀ ಕರ್ನಾಟಕದಲ್ಲಿ
ಆರೂವರೆಗೆ
ಈ ಕೈಮಗ್ಗ ಅನ್ನುವಂಥದ್ದಕ್ಕೆ ಒಂದು ವಿಶೇಷವಾದಂಥ ಪರಂಪರೆ ಇದೆ ಮಾನ್ಯ ಸಭಾಪತಿಗಳೇ.
ಈಗ ಒಂದೇ ಇತ್ತು ಅವ್ರದ್ದು.
ಅದೇ ರೀತಿ ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಪವರ್ ಲೂಮು ಕೂಡ ತುಂಬ ದೊಡ್ಡ ಪ್ರಮಾಣದಲ್ಲಿ ತನ್ನ ಛಾಪನ್ನ ಮೂಡಿಸ್ತಾ ಇದೆ. ನಮ್ಮ ದೇಶದಲ್ಲಿ ಮೊದಲಿಂದಲೂ ಕೂಡ ಈ ಕರಕುಶಲದಲ್ಲಿ ಮಸ್ಲಿನ್ ಬಟ್ಟೆ ಅನ್ನುವಂಥದ್ದು ಅತ್ಯಂತ ಪ್ರಖ್ಯಾತಿಯಾಗಿತ್ತು. ಹಾಗೆ ನೇಕಾರಿಕೆಯನ್ನು ನಂಬಿ ಗ್ರಾಮಾಂತರದಲ್ಲಿ ಜೀವನವನ್ನ ಕಟ್ಕೊಳ್ಳುವಂತಹ ಲಕ್ಷಾಂತರ ಕುಟುಂಬಗಳು ನಮ್ಮಲ್ಲಿದ್ವು. ನೋಡಿ, ಈಗಿರುವಂತಹ ಅಂಕಿಅಂಶಗಳ ಪ್ರಕಾರ ಸರ್ಕಾರ ಕೊಟ್ಟಿರುವಂಥದ್ದು 1.5 ಲಕ್ಷ ಪವರ್ ಲೂಮ್ಗಳಿವೆ. 4,500 ಜನ ಕೈ
ಇದೆ ಅಣ್ಣ, ರಮೇಶ್ ಫೋಟೋಗ್ರಫಿ ಸ್ಟುಡಿಯೋ.
ಎಲ್ಲ ಇಲಾಖೆಗಳ ಮೂಲಕ ತನ್ನ ಅಡ್ವರ್ಟೈಸ್ಮೆಂಟ್ ಮೂಲಕ ತೋರಿಸ್ತಾ ಇದೆ. ಒಟ್ಟಾರೆ ಕರ್ನಾಟಕದಲ್ಲಿ 10 ಲಕ್ಷಕ್ಕಿಂತ ಜಾಸ್ತಿ ಜನ ಕುಟುಂಬಗಳು ಇದನ್ನ ಅವಲಂಬಿಸಿ ಬದುಕ್ತಾ ಇದ್ದಾರೆ ಅನ್ನುವಂಥ ಒಂದು ಅಂಕಿಅಂಶ ನಮಗೆ ಸಿಗತ್ತೆ. ಹಾಗೇನೆ ಈ ವಸ್ತ್ರಗಳಲ್ಲಿ ಏನು ವಿಶೇಷತೆ ಇತ್ತೋ ಇದಕ್ಕೂ ಒಂದು ದೇಶದ ಸ್ವತಂತ್ರಕ್ಕೂ ಒಂದು ಜೋಡಣೆ ಇದೆ. 1857ರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವು ಯಶಸ್ಸನ್ನ ಕಾಣದೇ ಇದ್ದಾಗ 1905ರಲ್ಲಿ ಈ ಸ್ವದೇಶಿ ಚಳುವಳಿಗೆ ಒಂದು ವಿಶೇಷವಾದಂಥ ಮಹತ್ವ ಸಿಗುತ್ತೆ. ಅದರಲ್ಲಿ ಸ್ವದೇಶಿ ಚಳುವಳಿನಲ್ಲಿ ನಾವೇ ಉತ್ಪಾದಿಸಿದಂಥ ಬಟ್ಟೆಗಳನ್ನು ಬಳಸಬೇಕು, ವಿದೇಶಿ ವಸ್ತುಗಳನ್ನು ಸುಡಬೇಕು ಅನ್ನುವಂತಹ ಕೆಲಸಕ್ಕೆ ತುಂಬ ಜೋರು ಸಿಗುತ್ತೆ. ದೇಶದಾದ್ಯಂತ ಚಳುವಳಿಗೆ ಮಹತ್ವ ಸಿಗುತ್ತೆ. ಗ್ರಾಮಾಂತರದಲ್ಲಿ ಚರಕಗಳಲ್ಲಿ ಇದನ್ನ ನೂಲನ್ನು ತೆಗಿಬೇಕು, ಕೈಮಗ್ಗದಲ್ಲಿ ಸೀರೆಯನ್ನ ನೇಯಬೇಕು, ಲಕ್ಷಾಂತರ ಮಂದಿ ಮಹಿಳೆಯರಿಗೆ ಉದ್ಯೋಗವನ್ನ ಕೊಡಬೇಕು, ಮನೆ ಮಂದಿ ಎಲ್ಲ ಈ ಕಸುಬಿನಲ್ಲಿ ತೊಡಗ್ಕೋಬೇಕು ಅನ್ನುವಂಥ ರೀತಿನಲ್ಲಿ ಇದು ದೇಶದಾದ್ಯಂತ ವ್ಯಾಪಿಸುತ್ತೆ. ಅದರಲ್ಲಿ ಕರ್ನಾಟಕ ಕೂಡ ಮುಂಚೂಣಿನಲ್ಲಿರುತ್ತೆ ಮಾನ್ಯ ಸಭಾಪತಿಗಳೇ. ಹಾಗೇನೆ ಇದರ ಒಂದು ವಿಶೇಷತೆ ಏನು ಅಂತಂದ್ರೆ, ಈ ಗ್ರಾಮಾಂತರದಲ್ಲಿ ನಡೀತಾ ಇದ್ದಂತಹ ಈ ಎಲ್ಲ ವಿಶೇಷತೆಗಳಿಗೂ ಕೂಡ ಪವರ್ ಲೂಮ್ಗಳು ಬಂದ ಮೇಲೆ ವ್ಯತ್ಯಾಸ ಆಗಕ್ಕೆ ಶುರು ಆಗತ್ತೆ. ಇವ್ರಿಗೆ ಸಿಗ್ತಾ ಇದ್ದಂಥ ಮೊದಲು ಹತ್ತಿನಲ್ಲಿ ಬಟ್ಟೆ ನೇಯ್ತಾ ಇದ್ವಿ, ಅದಾದ್ಮೇಲೆ ರೇಷ್ಮೆನಲ್ಲೂ ನೇಯ್ತಾ ಇದ್ವಿ. ಇದರಲ್ಲಿ ತುಂಬ ಜನರ ಲೇಬರ್ ಇನ್ವಾಲ್ವ್ ಆಗ್ತಾ ಇತ್ತು. ಅಂದರೆ ಗ್ರಾಮಾಂತರದಲ್ಲಿ ಜನರು ನಾನಾ ರೀತಿಯಲ್ಲಿ ಇದಕ್ಕೆ ತೊಡಗಿಸ್ಕೊಂಡು ಅದನ್ನ ಉತ್ಕೃಷ್ಟವಾದಂಥ ಬಟ್ಟೆಗಳನ್ನು ತಯಾರು ಮಾಡ್ತಾ ಇದ್ರು. ಸೀರೆಗಳಿರಬಹುದು, ಪಂಚೆಗಳಿರಬಹುದು, ನಾನಾ ಥರದ್ದು. ಇದಕ್ಕೆ ದೇಶವ್ಯಾಪಿ ಬೇಡಿಕೆನೂ ಇತ್ತು. ಈ ಸಂದರ್ಭದಲ್ಲಿ ಪವರ್ ಲೂಮ್ ಜಾಸ್ತಿ ಆದಂಗೆ ಹ್ಯಾಂಡ್ಲೂಮಿನ ಮೇಲೆ ತುಂಬ ದೊಡ್ಡ ಹೊಡೆತವನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಯಿತು. ದೇಶದಾದ್ಯಂತ ಅತಿ ಶೀಘ್ರವಾಗಿ ಬಟ್ಟೆಯನ್ನು ತಯಾರು ಮಾಡುವಂಥದ್ದು, ಒಂದು ವಾರದಲ್ಲಿ ಲಕ್ಷಾಂತರ ಮೀಟರ್ನ ನೇಯುವಂಥ ಕೆಲಸಕ್ಕೆ ಕೈ ಇಟ್ಟು. ಆಗ ಈ ಕೈಮಗ್ಗದಲ್ಲಿ ಯಾರು ನೇಯ್ತಾ ಇದ್ರೋ ಇವ್ರಿಗೆ ಸಂಕಷ್ಟಕ್ಕೀಡಾಗ್ಬಿಡ್ತು. ಇವರ ಒಂದು ಸಂಕಷ್ಟಕ್ಕೆ ಸರ್ಕಾರಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ಬರುವಂತಹ ಅವಶ್ಯಕತೆ ಕಂಡು ಬಂದಿದ್ದೇ ಆಗ. ಆಗ ಅವ್ರಿಗೇನಾಯಿತು ಅಂದರೆ ಒಂದು ಪವರ್ ಲೂಮ್ಗೆ ಶಿಫ್ಟ್ ಆಗಬೇಕು, ಇಲ್ಲ ಉದ್ಯೋಗವನ್ನು ಬಿಡಬೇಕು ಅನ್ನುವಂಥ ಸ್ಥಿತಿಗೆ ಬಂದರು. ಅಂಕಿಅಂಶ ತೋರಿಸ್ತಾ ಇರೋದು ಅದನ್ನೇ. 4500 ಜನ ಕೇವಲ ಹ್ಯಾಂಡ್ಲೂಮ್ ವೀವರ್ಸ್ ಇದ್ದಾರೆ ಅಂತ ಅಂದರೆ ಅದರ ಗಂಭೀರತೆ ಅರ್ಥ ಆಗುತ್ತೆ ನಮಗೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಹಿಂದೆ ಬಿತ್ತು ಅಂತ ನಾನೇನು ಹೇಳಲ್ಲ. ನಾನಾ ರೀತಿಯ ಸಂಸ್ಥೆಗಳನ್ನು ಹುಟ್ಟಾಕ್ತು. ಅದರಲ್ಲಿ Karnataka State Power Loom Development Corporation, Karnataka Hand Development Corporation, Handloom Development Corporation, Karnataka Silk Industries Development Corporation, Karnataka Silk Marketing Board, Karnataka State Industrial Development Corporation. ಅಂದರೆ ಹೀಗೆ Karnataka silk industries, cotton industries ಇದೆಲ್ಲದಕ್ಕೂ ಕೊಡೋ ಹಾಗೆ ಪ್ರಿಯದರ್ಶಿನಿ ಮತ್ತು ಕಾವೇರಿ ಹ್ಯಾಂಡ್ಲೂಮ್ನಲ್ಲೂ ಕೂಡ ತುಂಬ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ಮುಂದೆ ಬಂತು. ಸ್ವಲ್ಪ ನೀರು ಕೊಡೋಣ.
ಕೇಶವ ಪ್ರಸಾದ್ ಅವರೇ, ತಾವು ಏನು ಹೇಳಬೇಕು ಅಂತ ಹೇಳಿದ್ರೆ ಮಿನಿಸ್ಟರ್ಗಳು ರಿಪ್ಲೈ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ.
ಹೇಳ್ಬಿಡ್ತೀನಿ, ಅಲ್ಲಿ ಹೋಗ್ತಾ ಇದ್ದೀನಿ, ಒಂಚೂರು ಬೇಗ ಹೋಗ್ತೀನಿ.
ಇಲ್ಲ, ಹೇಳಿ ಆಯ್ತು ಅವ್ರಿಗೆ, ಹೇಳಿ ಆಯ್ತು.
ಇಲ್ಲ, ಭಾಷಣ ಮಾಡ್ತಿದ್ದಾರಾ?
ಸ್ವಾಮಿ 350, ಸ್ವಾಮಿ
ನಾನೊಂದು ಸ್ವಲ್ಪ ಮಾತಾಡೋದಕ್ಕೆ
ಇದು 350 ಇದು.
ಭಾರತೀಯ ಕುತ್ಕೊಳ್ಳಿ, ಅವ್ರಿಗೆ ಹೇಳ್ತಾರೆ, ನಾನು ಹೇಳಿ ಆಯ್ತಲ್ಲ.
ನೇಕಾರರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಅದ್ರ ಅನುಭವ ಇಲ್ಲ, ನಮ್ಗೆ ಇದೇ ಅನುಭವ ನೇಕಾರದ್ದು.
ಹಾ ಕೊಡಮ್ಮ.
ಅಲ್ಲ ಅಲ್ಲ ಮಾಡಿ
ನೀವು ದೊಡ್ಡ ದೊಡ್ಡ ಮಿಲ್ ಮಾಡಿದವರು, ನಾನು ಚರಕದಲ್ಲಿ ಮತ್ತು ಮಗ್ಗದಲ್ಲಿ ನೇಯ್ದವಳು, ನಂಗೆ ಗೊತ್ತಿದೆ ನೇಕಾರರ ಸಮಸ್ಯೆ.
ಆಯ್ತು ಆಯ್ತು, ಅವ್ರು
ಅವ್ರು ಹೇಳ್ತಾ ಇದಾರಮ್ಮ, ತಾವ್ಯಾಕೆ
ಅವರು ವಿವರಣೆ ಕೊಡ್ತಾ ಇದ್ದಾರೆ.
ಮಾತಾಡ್ಲಿ, ಇವ್ರೆ.
ಆವೇಶ? ಅವ್ರು ಹೇಳ್ತಾ ಇದಾರೆ ಪೂಜಾರಿ ಅವ್ರು ಹೇಳ್ತಾ ಇದಾರೆ, ಯಾಕೆ ಇಷ್ಟಾಕ್ ಸಿಟ್ಟಿಗೆ ಬರ್ತಾ ಇದ್ದೀರಿ?
ಅದನ್ನೇ ಅಲ್ಲ, ಅವರು ಹೇಳ್ತಾ ಇದ್ದಾರೆ ಅದು
ಪೂಜಾರಿ ನೀವು ಕುತ್ಕೊಳ್ಳಿ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ತಾ ಇದ್ದಾರೆ,
ನಾನು ಕೇಳ್ತಾ ಇದ್ದೀನಿ, ಯಾಕೆ ಸುಮ್ಮನೆ ತಾವು ಅದರಲ್ಲಿ ಮಧ್ಯೆ ಮಧ್ಯೆ
ಭಾಷಣವ ಅಂತ ಹೇಳ್ತಾ ಇದ್ದಾರೆ. ಭಾಷಣ ಹೇಗೆ ಆಗುತ್ತೆ ಸರ್? ಅದು ನೋವಾಗುತ್ತೆ.
ಅವ್ರು ಮಾತಾಡ್ತಾರೆ.
ಬರ್ತಾ ಇದ್ದೀರಿ?
ಕೇಶವ ಪ್ರಸಾದ್ ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿಕ್ಕೆ ಬಿಡಿಯಲ್ಲ.
ಉತ್ತರ ಕರ್ನಾಟಕದ ಬಗ್ಗೆ.
ಈಗ ಕರ್ನಾಟಕದಲ್ಲಿ ಈ ಕ್ಲಸ್ಟರ್ಗಳಲ್ಲಿ ಈ ಕೆಲಸ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಬೆಳಗಾವಿನಲ್ಲಿ ನೇಕಾರರ ಸಂಖ್ಯೆ ಇದೆ, ಹಾಗೇನೆ ಬಿಜಾಪುರ, ಬಾಗಲಕೋಟೆ, ಇನ್ನ ಕೊಪ್ಪಳದಲ್ಲೂ ಇದೆ, ಹಳೆ ಮೈಸೂರಿನಲ್ಲೂ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಚಾಮರಾಜನಗರದಿಂದ ಹಿಡಿದು ಮೈಸೂರಿನಿಂದ ಹಿಡಿದು ತುಮಕೂರು ತನಕ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಈ ನೇಕಾರಿಕೆ ಇದೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಹುಬ್ಳಿ, ಧಾರವಾಡ, ಈ ಬನಹಟ್ಟಿ, ರಬಕವಿ ಈ ಕಡೆಯವರು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ತೊಡಕೊಂಡಿದ್ದಾರೆ. ಸರ್ಕಾರವನ್ನ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಈ ಒಂದು ಬದುಕನ್ನ ಆಶ್ರಯಿಸಿರುವಂಥವರ ಬದುಕು ಹಸನಾಗಬೇಕು, ಹಾಗಾಗಿ ಇವರ ಜೀವನವನ್ನ ಸುಧಾರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೈಮಗ್ಗವನ್ನ ಆಶ್ರಯಿಸಿರುವಂಥವ್ರನ್ನ ಹೇಗೆ ಉತ್ತಮವಾದಂಥ ಸ್ಥಿತಿಗೆ ತರಬೇಕು, ಇವರು ಕೈಮಗ್ಗವನ್ನ ಆಶ್ರಯಿಸಿರುವಂಥವ್ರು ಕ್ರಿಯೇಟಿವಿಟಿ ಜೊತೆಗೆ ಅಂದ್ರೆ ತಮ್ಮ ಪರಿಶ್ರಮದ ಜೊತೆಗೆ ಇದನ್ನ ಹೇಗೆ ಉನ್ನತೀಕರಣಕ್ಕೆ ತಗೊಂಡೋಗ್ಬೇಕು ಅನ್ನುವಂಥದ್ರ ಬಗ್ಗೆ ಹಲವಾರು ಸಂದರ್ಭಗಳಲ್ಲಿ ಚರ್ಚೆ ನಡೆದಿದೆ ಮಾನ್ಯ ಸಭಾಪತಿಗಳೇ. ಆ ಸಂದರ್ಭದಲ್ಲಿ ಸರ್ಕಾರ ಸಣ್ಣ ಪ್ರಮಾಣದಲ್ಲಿರುವಂತಹ ಈ 80% ಈ ನೇಕಾರ ಯಾರಿದಾರೋ ಇವರಿಗೆ ನಾವು ಮುಂದೆ ಬಂದಿದ್ದೀವಿ, ಇವರು ಕೊಡ್ತಾ ಇದ್ದೀವಿ ಅಂತ ಬೆಂಬಲವನ್ನ ಸೂಚಿಸ್ತಾರೆ. ಆದರೆ ಈ 80% ಇರುವಂತಹ ಸಣ್ಣ ಸಣ್ಣ ಪುಟ್ಟ ನಮ್ಮ ನೇಕಾರ ಯಾರಿದಾರೋ ಇವರನ್ನ ಈ ವೃತ್ತಿಯಿಂದಲೇ ಮಾಯ ಆಗೋಗ್ತಾ ಇದ್ದಾರೆ. ಈಗ ಯಾರು ಕೊನೆಯ ನೇಕಾರರು ಉಳಿದಿರೋ 4500 ಜನ, ಇವ್ರು ಹೋದ್ಮೇಲೆ ನೇಕಾರಿಕೆಗೆ ಬರೋರೇ ಇಲ್ಲ. ಹಾಗಾಗಿ ಈ ಕೈಮಗ್ಗದ ನೇಕಾರಿಕೆಗೆ ಜನರನ್ನ ತರೋದು ಹೇಗೆ ಅನ್ನುವಂಥದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕಾಗಿದೆ. ಅಂದ್ರೆ ಕಾಲೇಜು ದಿನಗಳಿಂದಲೇ ಅವರ ಈ ನೇಕಾರಿಕೆಯನ್ನು ಅಪ್ಕೋಬೇಕು ಅಂತ ಹೇಳಿ ಕುಲಕಸಬಾಗ್ಲಿ ಅಥವಾ ಆಸಕ್ತಿ ಇರುವಂಥವ್ರು ಇದಕ್ಕೆ ಬರಬೇಕು ಅಂತ ಅಂದಾಗ ಸ್ಟೈಫಂಡ್ ರೂಪದಲ್ಲಿ ಅವ್ರನ್ನ ಕೊಟ್ಟು ಆಕರ್ಷಣೀಯವಾಗಿ ಇದನ್ನು ಮಾಡಬೇಕಾಗುತ್ತೆ. ಆಮೇಲೆ ನೇಕಾರಿಕೆಯನ್ನೇ ಬದುಕನ್ನಾಗಿ ತಗೋತೀವಿ ಅಂತಂದ್ರೆ ಅದಕ್ಕೆ ಬೇಕಾದಂತ ಸವಲತ್ತು ಏನು ಬೇಕೋ ಅದನ್ನ, ಅಂದ್ರೆ ವಿಶೇಷವಾಗಿ ಅವ್ರಿಗೆ ಕೈಮಗ್ಗಗಳನ್ನ ಹಾಕೊಳ್ಳುವಂಥದ್ದಕ್ಕೆ ಮೂಲ ಬಂಡವಾಳವನ್ನ ಕೊಡೋದ್ರಿಂದ ಹಿಡಿದು ಆ ಕೈಮಗ್ಗಗಳನ್ನ ನಡೆಸುವಂತಹ ಜಾಗಗಳಿಗೆ ವಿಶೇಷವಾದಂತಹ ಸ್ಥಳವನ್ನ ನಿಗದಿ ಮಾಡಿ ಅಲ್ಲಿ ಅವರ ಕುಟುಂಬಗಳು ಮತ್ತು ಅವರು ಇಬ್ರು ಇರೋ ರೀತಿಯ ವ್ಯವಸ್ಥೆಯನ್ನು ಮಾಡಬೇಕು. ಏಕೆಂದ್ರೆ ಇದೊಂದು ಗುಡಿ ಕೈಗಾರಿಕೆ, ಇದನ್ನ ಎಲ್ಲೋ ಒಂದ್ ಕಡೆ ಫ್ಯಾಕ್ಟ್ರಿ ಇರುತ್ತೆ, ಬಂದು ಮನೆಯಲ್ಲಿ ನಾನು ಇದನ್ನ ಉದ್ಯೋಗ ಮಾಡ್ತೀನಿ ಅನ್ನುವಂಥದ್ದು ಸಾಧ್ಯ ಆಗಲ್ಲ. ಹಾಗಾಗಿ ಈ ಕೈಮಗ್ಗದ ನೇಕಾರಿಕೆಯನ್ನ ಅವಲಂಬಿಸಿರುವಂಥವ್ರಿಗೆ ದೇಶದಾದ್ಯಂತ ಕೇಂದ್ರ ಸರ್ಕಾರವೂ ಮಾಡ್ತಾ ಇದೆ, ಅದ್ರ ಕೆಲವು ಅಂಶಗಳನ್ನ ನಾನು ಹೇಳೋನಿದ್ದೀನಿ. ಅದರ ಜೊತೆಗೆ ರಾಜ್ಯ ಸರ್ಕಾರ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕೈ ಜೋಡಿಸ್ಬೇಕು. ಯಾಕೆಂದ್ರೆ ಈ ಕೈಮಗ್ಗದಲ್ಲಿ ಖಾದಿನೂ ಕೂಡ ಒಂದು ದೊಡ್ಡ ಪ್ರಮಾಣದ ಕೊಡುಗೆಯನ್ನ ಕೊಡುತ್ತೆ. ಮಹಾತ್ಮ ಗಾಂಧಿಯವರು ಖಾದಿ ಬಗ್ಗೆ ತುಂಬಾ ದೊಡ್ಡ ಪ್ರಾಮುಖ್ಯತೆಯನ್ನ ಕೊಟ್ಟರು. ತಾವು ಖಾದಿಯನ್ನ ತೊಡ್ತಾ ಇದ್ರು, ಎಲ್ರಿಗೂ ತೊಡ್ರಿ ಅಂತ ಹೇಳಿದ್ರು. ನಾವು 7 ಆಗಸ್ಟ್ ಅನ್ನ ಒಂದು ಖಾದಿ ದಿನ ಅಂತಾನೆ ಯೋಚನೆ ಮಾಡ್ತಾ ಇದ್ದೀವಿ. ಅಂದ್ರೆ ಅವತ್ತು ಕೈಮಗ್ಗದ ದಿನ ಅಂತ ಹೇಳ್ತೀವಿ. 2 ಅಕ್ಟೋಬರ್ನ ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನವನ್ನ ಖಾದಿ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಎಲ್ಲ ಕಡೆನೂ ಕೂಡ 30ರಿಂದ 50% ರಿಬೇಟ್ನಲ್ಲೂ ನಾವು ಅದನ್ನ ತೊಡಗಿಸ್ಕೋತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಈ ಕೈಮಗ್ಗದ ನೇಕಾರಿಕೆ ಏನಿದೆಯೋ ಇದನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಯೋಚನೆ ಮಾಡುವಂತ ಅವಶ್ಯಕತೆ ಇದೆ ಅನ್ನುವಂಥದ್ದು ನನ್ನ ಆಗ್ರಹ. ಹಾಗಾಗಿ ಈ ನೇಕಾರಿಕೆಯ ಬದುಕನ್ನ ಆಶ್ರಯಿಸಿರುವಂಥವ್ರಿದಾರಲ್ಲ, ಇವರು ಈ ಮೂಲ ಕಸಬನ್ನ ಬಿಟ್ಟು ಹೋಗಬಾರ್ದು ಅನ್ನುವಂಥದ್ದಕ್ಕೆ ಏನ್ ಮಾಡಬೇಕು ಅನ್ನುವಂಥದ್ದಕ್ಕೆ ಸರ್ಕಾರ ಒಂದು ಕಮಿಟಿಯನ್ನ ಮಾಡಬೇಕು. ಅಂದ್ರೆ ಈಗಿರುವಂಥವ್ರು ಯಾರು ಕೂಡ ಇದರಿಂದ ಹೊರಗಡೆ ಹೋಗ್ಬಾರ್ದು, ಮುಂದೆ ಬರುವಂಥವ್ರು ಇದನ್ನ ಕುಲಕಸುಬಿನ ಜೊತೆ ಆಸಕ್ತಿದಾಯಕವಾದವರು ಒಳಗಡೆ ಬರಬೇಕು ಅಂತಂದ್ರೆ ಅದಕ್ಕೆ ಸರ್ಕಾರದ ಸಹಕಾರ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ. ಹಾಗೇನೆ ಇದಕ್ಕೆ ಇದನ್ನ ಇನ್ನೊಂದೇನು ಅಂತಂದ್ರೆ, ಈ ಉತ್ಪಾದನೆ ಆಗುವಂತಹ ಹಂತದಲ್ಲಿ ಮೊದಲು ಅವರಿಗೆ ಯಾರನ್ನು ಕಡಿಮೆ ಬೆಲೆಗೆ ಸಿಗಬೇಕು, ಅದನ್ನ ಸಬ್ಸಿಡೈಸ್ಡ್ ರೇಟ್ನಲ್ಲಿ ಕೊಡುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಯಾರನ್ನು ಸಿಗುವಂಥದ್ದೇ ತುಂಬಾ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಕಾಂಪಿಟೇಟಿವ್ ರೇಟ್ಸ್ನಲ್ಲಿ ಅವ್ರು ತಗೋಬೇಕು, ಆಮೇಲೆ ಅವ್ರು ಅದನ್ನ ಬಳಕೆ ಮಾಡಬೇಕು. ಒಂದು ಕೈಮಗ್ಗದಲ್ಲಿ ಆಚೆ ಬರಬೇಕು ಅಂದ್ರೆ ಒಂದು ವಾರಕ್ಕೊಂದು ಸೀರೆ ಬರುತ್ತೆ, ತುಂಬಾ ಇಂಟ್ರೆನ್ಸಿಕ್ ಆಗಿ ನೇಯ್ದ್ರೆ. ಹಾಗಾಗಿ ವಾರಕ್ಕೊಂದಿನ ಅವ್ರು ಬರಬೇಕು, ನೇಯ್ಬೇಕು ಅಂತಂದ್ರೆ ಆ ಒಂದು ವಾರದ ಮೌಲ್ಯ ಅದ್ರಲ್ಲಿ ಸೇರಿರ್ಬೇಕು. ಹಾಗಾಗಿ ಅದಕ್ಕೊಂದು ವಿಶೇಷತೆಯನ್ನ ಸೇರಿಸಿರ್ಲೇಬೇಕು. ಪ್ರತಿಯೊಂದು ಕಸುಬಿಗೂ ಕೂಡ ಒಂದು ಕೆಲಸ ಇದೆ, ಅದಕ್ಕೊಂದು ಮೌಲ್ಯ ಇದೆ ಅಂತ ಅಂದಾಗ ನೇಕಾರಿಕೆಗೂ ಕೂಡ ಅದ್ರ ಮೌಲ್ಯನ ಹೊರಗಡೆ ತೆಗಿಬೇಕು ಅದನ್ನ. ಇದ್ರ ಬಗ್ಗೆ ಸರ್ಕಾರ ಗಮನ ಕೊಡಬೇಕು ಅನ್ನುವಂಥದ್ದು ಹೇಳ್ತೀನಿ. ಸರ್ಕಾರವನ್ನ ನೇಕಾರಿಕೆಯ ಬಗ್ಗೆನೇ ನಾನು ಹೆಚ್ಚು ಗಮನ ಕೊಡ್ತಾ ಇದ್ದೀನಿ ಅಂದಮೇಲೆ ಮುಂದೆ ಪವರ್ ಲೂಮ್ ಇದೆ, ಅವ್ರು ಮಾಡಿದಂತಹ ಜವಳಿ ಪಾರ್ಕ್ಗಳು ಇವೆ. ಆದ್ರೆ ನೇಕಾರಿಕೆಯ ಗಮನ ಕೊಡುವಂಥದ್ದು ಬೇರೆದೇ ರೀತಿಯಾಗಿರ್ಬೇಕು ಸರ್ಕಾರ ಅನ್ನುವಂಥದ್ದು ನನ್ನ ಆಗ್ರಹ ಆಗಿದೆ. ಹಾಗೇನೆ ಇವರು ಈ ನೇಕಾರಿಕೆಯ ಬದುಕಿನಲ್ಲಿರುವಂಥವ್ರದ್ದು ಈ ಫಿನಿಶ್ಡ್ ಪ್ರಾಡಕ್ಟ್ ಏನಿದೆ ಇದನ್ನ ಮಾರ್ಕೆಟಿಂಗ್ ಮಾಡೋದು ಹೇಗೆ? ಯಾರನ್ನು ಸಿಗುತ್ತೆ, ನೇಯ್ತಾರೆ, ಉತ್ಕೃಷ್ಟವಾದಂಥ ಸೀರೆ ಆಚೆ ಬರುತ್ತೆ, ಅದಾದ ನಂತರ ಅದನ್ನ ಮಾರ್ಕೆಟಿಂಗ್ ಮಾಡೋದಿಲ್ಲಿ. ಯಾಕೆಂದ್ರೆ ಒಂದು ವಾರ ಲೇಬರ್ ಇರುವಂತಹ ಒಂದು ಉತ್ಕೃಷ್ಟವಾದಂತಹ ಸೀರೆಯನ್ನ ನೇಯ್ದಾಗ ಅದನ್ನು ಮಾರಾಟ ಮಾಡಬೇಕು, ಅದಕ್ಕೊಂದು ಸರಿಯಾದ ಬೆಲೆ ಬರಬೇಕು ಅಂತಂದಾಗ ಅದಕ್ಕೆ ಎಲ್ಲಿ ಬರಬೇಕು? ಅದನ್ನ ಮಹಾನಗರಗಳಲ್ಲಿ ಮಾರ್ಕೆಟಿಂಗ್ ಜಾಗ ಮಾಡಿಕೊಡ್ಬೇಕು, ಏರ್ಪೋರ್ಟ್ಗಳಲ್ಲಿ ಮಾರ್ಕೆಟಿಂಗ್ ಜಾಗ ಮಾಡಿಕೊಡ್ಬೇಕು, ರೈಲ್ವೆ ಸ್ಟೇಷನ್ ಅಲ್ಲಿ ಮಾರ್ಕೆಟಿಂಗ್ ಜಾಗ ಮಾಡಿಕೊಡ್ಬೇಕು, ಬಸ್ ಸ್ಟ್ಯಾಂಡ್ಗಳಲ್ಲಿ ಮಾರ್ಕೆಟಿಂಗ್ ಜಾಗ ಮಾಡಿಕೊಡ್ಬೇಕು. ಮತ್ತೆ ಇನ್ನೊಂದೇನು ಅಂತಂದ್ರೆ ನೇಕಾರ ಸಂತೆಗಳು ನಡೆಯುವಂತ ಅವಶ್ಯಕತೆ ಇದೆ. ಯಾಕೆ ನಾನೊಬ್ಬ ಅಂಗಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತಂದ್ರೆ ನನಗೆ ಯಾರೋ ತಂದು ಕೊಡಬೇಕು, ಮಿಡ್ಲ್ ಮ್ಯಾನ್ ಆಗ್ಬಿಡ್ಬೇಕು, ನಾನೇ ಮಾರಾಟ ಮಾಡಬೇಕು ಅಂತ ಇರಬಾರ್ದು. ಒಬ್ಬ ನೇಕಾರ ರೈತ ಸಂತೆ ಹಾಗೆ ಹೇಗೆ ನಡೆಸ್ತೀವೋ ಹಾಗೆ ಒಬ್ಬ ನೇಕಾರ ತಾನು ನೇಯ್ದಿರುವಂತಹ ಸೀರೆಯನ್ನ ಹತ್ತಿರದ ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡಬೇಕು. ಒಂದು ಉದಾಹರಣೆ ಕೊಡ್ತೀನಿ ಮಾನ್ಯ ಸಭಾಪತಿಗಳೇ, ದೊಡ್ಡಬಳ್ಳಾಪುರದಲ್ಲಿ ಒಂದು ನೇಕಾರ ಸಂತೆಯನ್ನ ಮಾಡಿ ಅನ್ನುವಂಥ ಬೇಡಿಕೆ ಬಹಳಷ್ಟು ದಿನಗಳಿಂದ ಸರ್ಕಾರದ ಮುಂದೆ ಇದೆ. ಆದ್ರೆ ಇಲ್ಲಿ ತನಕ ಸರ್ಕಾರಕ್ಕೆ ಅದ್ರ ಬಗ್ಗೆ ಗಮನನೇ ಬಂದಿಲ್ಲ. ನಾನು ಹೇಳುವಂಥದ್ದು ಸರ್ಕಾರ ಯಾವುದೇ ಆದ್ರೂ ಆಗ್ಲಿ, ನೇಕಾರಿಕೆಯ ದೊಡ್ಡ ಕೇಂದ್ರ ದೊಡ್ಡಬಳ್ಳಾಪುರ. ನೇಕಾರ ನಾನು ಹೇಳಬೇಕು ಅಂದ್ರೆ ಅದು ಸಿಲ್ಕ್ ಮ್ಯಾಂಚೆಸ್ಟರ್ ಆಫ್ ಕರ್ನಾಟಕ ಅಂತ ಕರೆಸ್ಕೊಡುತ್ತೆ. ಹೇಗೆ ದಾವಣಗೆರೆಯನ್ನ ಸಿಲ್ಕ್ ಮ್ಯಾಂಚೆಸ್ಟರ್ ಆಫ್ ಕಾಟನ್ ಅಂತ ಕರೀತಾರೋ, ಕರ್ನಾಟಕದಲ್ಲಿ ಅದು ಕಾಟನ್ ಮ್ಯಾಂಚೆಸ್ಟರ್, ಅದು ಇದು ಸಿಲ್ಕ್ ಮ್ಯಾಂಚೆಸ್ಟರ್. ಇದನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸೀರೆಗಳನ್ನ ನೇಯ್ದು ಅವರೆಲ್ಲ ಕಳಿಸ್ತಾರೆ ಅಂದ್ರೆ ಕಾಂಚೀಪುರಂಗೆ ಹೋಗುತ್ತದು. ಕಾಂಚೀಪುರಂನಲ್ಲಿ ರೀಬ್ರ್ಯಾಂಡ್ ಆಗಿ ಮತ್ತೆ ಬೆಂಗಳೂರಿಗೆ ಬರುತ್ತೆ. ಇಲ್ಲಿ ನೇಯ್ದಿರುವಂತಹ ಸೀರೆಗಳನ್ನ ಒಂದು ಮಜೂರಿ ಕೊಟ್ಟು ಅದನ್ನು ತಗೊಂಡೋಗಿ ಅಲ್ಲಿ ಕಾಂಚೀಪುರಂ ಬ್ರ್ಯಾಂಡಿಂಗ್ ಮಾಡಿ ಅದು ದೇಶದಾದ್ಯಂತ ಹೋಗುತ್ತೆ, ಬೆಂಗಳೂರಿಗೂ ವಾಪಸ್ ಬರುತ್ತೆ. ಮಾನ್ಯ ಸಭಾಪತಿಗಳೇ, ಇದು ವ್ಯತ್ಯಾಸ ಆಗಬೇಕು. ಅಂದ್ರೆ ದೊಡ್ಡಬಳ್ಳಾಪುರದ ನೇಕಾರನಿಗೆ ಒಂದು ಉತ್ಕೃಷ್ಟವಾದಂತಹ ಬೆಲೆ ಸಿಗಬೇಕು ಅಂತಂದ್ರೆ ಆತ ಅದೇ ರೀತಿನಲ್ಲಿ ಅದನ್ನು ಯೋಚನೆ ಮಾಡಬೇಕಲ್ವಾ? ಹಾಗೇನೆ ತುಮಕೂರು ಹತ್ರನೂ ಒಂದು ಹಳ್ಳಿ ಇದೆ, ಅಲ್ಲಿರುವಂತಹದ್ದು ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅವರು ನೇಕಾರಿಕೆಯನ್ನು ಮಾಡ್ತಾರೆ, ಅವರೇ ಸ್ವಂತ ಮಾಡ್ಕೋತಾ ಇದ್ದಾರೆ. ಸರ್ಕಾರದ ಪಾತ್ರ ಏನಿದೆ ನೇಕಾರಿಕೆಯಲ್ಲಿ? ಇದನ್ನ ತುಂಬಾ ದೊಡ್ಡದಾಗಿ ಯೋಚನೆ ಮಾಡಬೇಕು. ಇವತ್ತು ಆನ್ಲೈನ್ ಮಾರ್ಕೆಟಿಂಗ್ ಇದೆ, ಈ ಪೋರ್ಟಲ್ಸ್ಗಳಿವೆ. ಆನ್ಲೈನ್ ಮಾರ್ಕೆಟಿಂಗ್ ಕೇಂದ್ರ ಸರ್ಕಾರ ತಂದಿದೆ, ಈ ಪೋರ್ಟಲ್ಸ್ನ ತಂದಿದೆ. ಕರ್ನಾಟಕ ಸರ್ಕಾರದ ಕೊಡುಗೆ ಇಲ್ಲ ಅಂತ ಹೇಳಲ್ಲ, ಆದ್ರೆ ಅದನ್ನ ಅಗ್ರೆಸಿವ್ ಆಗಿ ಮಾಡ್ಬೇಕಲ್ವಾ? ಪ್ರಿಯದರ್ಶಿನಿ ಶೋರೂಮ್ಗಳು, ಕಾವೇರಿ ಶೋರೂಮ್ಗಳಲ್ಲಿ ಮದುವೆಗೆ ಜವಳಿ ತೆಗಿಬೇಕು ಅನ್ನುವಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆಯಾ? ಇಲ್ಲ. ಅವರೆಲ್ಲೋ ಚಿಕ್ಕಪೇಟೆಗೆ ಹೋಗ್ತಾರೆ, ತುಂಬಾ ದೊಡ್ಡ ದೊಡ್ಡ ಸಿಲ್ಕ್ ಸ್ಟೋರ್ಗಳಿಗೆ ಹೋಗಿ ಖರೀದಿ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಇರುವಂಥದ್ದನ್ನ ತೆಗಿಬೇಕು ಅನ್ನುವಂಥ ಮಟ್ಟಕ್ಕೆ ಇದನ್ನ ನಾವು ತಗೊಂಡೋಗ್ಬೇಕು ಅನ್ನುವಂಥದ್ದು ನನ್ನ ಆಗ್ರಹ. ಹಾಗೇನೆ ಪವರ್ಲೂಮ್ ಕ್ಷೇತ್ರ ಇದೆ. ಪವರ್ಲೂಮ್ ಕ್ಷೇತ್ರದಲ್ಲಿ 10 HPಗೆ ಉಪಯೋಗಿಸ್ಕೊಳ್ಳುವಂಥ ತನಕ ನಾವು ಫ್ರೀ ಕೊಟ್ಟಿದ್ದೀವಿ ಎಲೆಕ್ಟ್ರಿಸಿಟಿ. 10 HPಗಿಂತ ಒಂದು 20 HP ತನಕ ₹1.25 ಚಾರ್ಜ್ ಮಾಡ್ತಾ ಇದ್ದೀವಿ. ಅಲ್ಲಿರುವಂಥವ್ರದ್ದು ಕೂಡ ಒಂದಷ್ಟು ಸಮಸ್ಯೆಗಳಿವೆ. ಈ ಸಮಸ್ಯೆಗಳನ್ನ ಸರ್ಕಾರ ಕೇಳಿಸ್ಕೋಬೇಕು. ಸಾರಾಸಗಟಾಗಿ ತೆಗೆದಾಕಕ್ಕೆ ಬರಲ್ಲ. ಯಾಕೆಂದ್ರೆ 10 HP ತನಕ ಇರುವಂಥವ್ರಿಗೆ ನಾವು ಎಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದೀವಿ ಅಂತ ಅಂದಾಗ 20 HPನಲ್ಲಿ ಇರುವಂಥವ್ರದ್ದು ಒಂದಷ್ಟು ಸಮಸ್ಯೆಗಳಿವೆ. ಅದನ್ನ ಒಂದು ಇಂಡಸ್ಟ್ರಿ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ ನಾವು ಅದನ್ನು ಕೂಡ ಒಂದು ಮಧ್ಯಮ ಅಂದ್ರೆ MSME ಯೂನಿಟ್ಗಳು ಅಂತ ಯೋಚನೆ ಮಾಡಬೇಕು. ಆ ರೀತಿ ಯೋಚನೆ ಮಾಡಿ ಅವ್ರ ಜೊತೆನಲ್ಲಿ ಕೂತ್ಕೊಂಡು ಆ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನುವಂಥದ್ದು ನನ್ನ ಆಗ್ರಹ ಇದೆ. ಹಾಗೇನೆ ಜವಳಿ ಪಾರ್ಕ್ಗಳಿದೆ.
ಕೇಶವ ಪ್ರಸಾದ್ ಅವರೇ, ಒಂದು ನಿಮಿಷ, ಯಾಕೆಂದ್ರೆ ಕ್ಯಾಬಿನೆಟ್ ಇರೋದ್ರಿಂದ ಸ್ವಲ್ಪ ಬೇಗ ನೀವು ಮಾಡಿದ್ರೆ ಮಂತ್ರಿಗಳು ಉತ್ತರ ಅಲ್ಲ, ಮಂತ್ರಿಗಳು ಉತ್ತರ, ಯಾಕೆಂದ್ರೆ ಅವ್ರಿಗೆ ಅಲ್ಲ 7 ಗಂಟೆ ಕ್ಯಾಬಿನೆಟ್ ಇದೆ, 6:45 ಅವ್ರು ಹೋಗ್ತಾರೆ.
ಎಷ್ಟು ನಿಮಿಷ ಟೈಮ್ ಕೊಡ್ತೀರಿ? ಅಲ್ಲ, ಎಷ್ಟು ನಿಮಿಷ ಟೈಮ್ ಕೊಡ್ತೀರಿ? ಅಲ್ಲ, 7 ಗಂಟೆ, 6:30, 7 ಗಂಟೆ
ಈಗ
ಅಲ್ಲ, 7 ಗಂಟೆ ಕ್ಯಾಬಿನೆಟ್ ಇದೆ ಅವ್ರಿಗೆ.
ಆಯ್ತು. ಇಲ್ಲಿಂದ.
ಒಂದು ನಿಮಿಷ ಕೇಶವ್, ತಮಗೆ ಇದನ್ನೇ ಪ್ರಶ್ನೆಯನ್ನ ಹಿಂದೆ 3:30ಯಲ್ಲಿ ಅವ್ರು ಕೇಳಿ ಹಾಫ್ ಆನ್ ಅವರ್ ಡಿಸ್ಕಷನ್ನು ಆಗೋಗಿದೆ ಇದೇ ಹೌಸ್ನಲ್ಲಿ ಲಾಸ್ಟ್ ಸೆಷನ್ನಲ್ಲಿ. ಆವಾಗ ಪೂಜಾರಿ ಅವರು ಮಾತಾಡಿದರು, ಅವರು ಮಾತಾಡಿದರು. ನಾನೇನು ಹೇಳ್ತೀನಿ ಈ ವಿಷಯದಲ್ಲಿ ಇಲ್ಲ, ಈ ವಿಷಯದಲ್ಲಿ ನಾವು ಇಲ್ಲಿ ಹೌಸ್ನಲ್ಲಿ ಡಿಬೇಟ್ ಮಾಡ್ತಾ ಕೂತ್ರೆ ಇದಕ್ಕೆ ಪರಿಹಾರ ಅಲ್ಲ.
ಅಲ್ಲ ಅಲ್ಲ, ಒಂದು ನಿಮಿಷ, ಕ್ಯಾಬಿನೆಟ್ ಇದೆ ಅದಕ್ಕೋಸ್ಕರ.
ನಾನು ಮೊನ್ನೆ ನೀವು ಹೇಳಿದ್ರಲ್ಲ ದೊಡ್ಡಬಳ್ಳಾಪುರದ ಅವ್ರದ್ದೇ ಒಂದು ಮೀಟಿಂಗ್ ಮಾಡಿದ್ದೀನಿ 3 ದಿವಸದಿಂದ. ನಾನು ಸಂಪೂರ್ಣ ನಿಮ್ಮ ವಿಷಯನ ಒಪ್ಕೊಳ್ತೀನಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ PM Mitra park ಮಾಡಿದ್ವಿ, ಯಾರಿಗೆ ಹೊಡ್ತಾ ಬೀಳುತ್ತೆ ನೀವೇ ಹೇಳಿ ನೋಡೋಣ. ಇವತ್ತು ಯಾರ್ನ್ ಟು ಫ್ಯಾಬ್ರಿಕ್ವರೆಗೆ PM ಮಿತ್ರ ಪಾರ್ಕ್ನಲ್ಲಿ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಪ್ರೈಮ್ ಮಿನಿಸ್ಟರೇ ಲಾಂಚ್ ಮಾಡಿ ಹೋಗಿದ್ದಾರೆ ಕರ್ನಾಟಕದಲ್ಲಿ. ಅದ್ರದ್ದು ಹೊಡೆತ ಇದೆ ಹ್ಯಾಂಡ್ಲೂಮ್ ವೀವರ್ಸ್ಗೆ ಬೀಳ್ತದೆ. ನಾನೇನು ಹೇಳ್ತೀನಿ, ತಮ್ಮಲ್ಲಿ ಸಂಪೂರ್ಣ ನಿಮ್ಮ ಜೊತೆ ನಾವು ಸಹಕಾರ ಕೊಡೋಕೆ ರೆಡಿ ಇದ್ದೀವಿ. ನೂಲಿನ ಕಚ್ಚಾ ನೂಲಿನ ಬಗ್ಗೆ ಹೇಳಿದ್ರಿ, ಅವ್ರಿಗೆ ಸಬ್ಸಿಡೈಸ್ ರೇಟ್ ಮೇಲೆ ಕೊಡಬೇಕು ಮತ್ತು ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡಬೇಕು. ಆ ಯೋಜನೆಗಳು ಕೂಡ ನಮ್ಮಲ್ಲಿದ್ದಾವೆ. ಇದನ್ನು ಸಂಪೂರ್ಣ ಚರ್ಚೆ ಮಾಡೋಣ. ನಾನು ನಿಮ್ಮ ಜೊತೆ ಲಾಸ್ಟ್ ಟೈಮ್ ತಮ್ಮನ್ನು ಮೀಟಿಂಗ್ ಕರೆದೇ ಮಾಡಿದ್ದೀನಿ ನಾನು. ನೀವೊಬ್ಬರೇ ಅಲ್ಲ, ಪೂಜಾರಿ ಅವರು ಬಂದಿದ್ದರು, ಪಾಪ ಅಭಯ್ ಪಾಟೀಲ್ರು ಬಂದಿದ್ದರು, ದೊಡ್ಡಬಳ್ಳಾಪುರ MLA ಅವರು ಬಂದಿದ್ದರು. ಸೊ ನಂದೇನು ರಿಕ್ವೆಸ್ಟ್ ಇದೆ, ಇದನ್ನು ನಾನು ಡಿಬೇಟ್ ಮಾಡ್ತಾ ಕೂಡ್ತಕ್ಕಂಥ ವಿಷಯ ಅಲ್ಲ. ಏನೇನು ನೀವು ಸಜೆಸ್ಟ್ ಮಾಡ್ತೀರಿ ಇನ್ನೂ ಅವರಿಗೆ. ಇನ್ನೊಂದು ಏನಾಗಿದೆ, ಫಾರ್ಚುನೇಟ್ಲಿ ನಮ್ಮದು ಈಗ ಪಾಲಿಸಿ ಕೂಡ ನಾವು ಡಿಕ್ಲೇರ್ ಮಾಡಿಲ್ಲ. ಈ ಪಾಲಿಸಿ ಇದಕ್ಕೆ ಹೋಲ್ಡ್ ಮಾಡಿದ್ದೀವಿ. ನಿಮ್ಮೆಲ್ಲರ ಸಜೆಷನ್ ತೊಗೊಂಡು ಪಾಲಿಸಿ ಕೂಡ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ನೀವು ಏನು ಸಜೆಷನ್ಸ್ ಕೊಡ್ತೀರಿ ಕಂಪ್ಲೀಟ್ ನಾನು welcome ಮಾಡಿ ಅವುಗಳನ್ನ ಇನ್ಕ್ಲೂಡ್ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಸೊ ಇದರಲ್ಲಿ ಏನು ಡಿಸ್ಕಷನ್ ಮಾಡ್ತಕ್ಕಂಥ ಮತ್ತು ಇನ್ನೊಂದು ಲಾಸ್ಟ್ ಟೈಮ್ ಅವರಿಗೆ ಒಂದೇನಾಗಿತ್ತು ಅಧ್ಯಕ್ಷರು, ಲಾಸ್ಟ್ ಟೈಮ್ ಅವ್ರಿಗೆ ಸ್ಟ್ಯಾಟಿಸ್ಟಿಕ್ ಕೊಟ್ಟಿದ್ದಿಲ್ಲ.
ಈಗ ಏನಾದರೂ ಒಂದು ನಿಮಿಷ ಮಂತ್ರಿಗಳು, ಬೇರೆ ಏನಾದರೂ ಸಜೆಷನ್ ಇದ್ದರೆ ಅವ್ರಿಗೆ ಕೊಡಿ.
ಆ ಸ್ಟ್ಯಾಟಿಸ್ಟಿಕ್ಕು ಪೂರ್ತಿ ಈ ಸರ್ತಿ ನಿಮ್ಗೆ ನಾನು ಡೀಟೇಲ್ಸು ಸಬ್ಮಿಟ್ ಮಾಡಿದ್ದೀನಿ. ನೀವು ಕೂಡ ಒಪ್ಕೊಂಡಿದ್ರಿ, ನಿಮ್ಮ ಸಪೋರ್ಟ್ ಇದೆ ಸರ್ಕಾರ, ನಾನು ಇಲ್ಲ ಅಂತೇಳಿ. ಕೇಂದ್ರ ರಾಜ್ಯ ಕೂಡಿ ಸೇರಿ ಮಾಡೋಣ. ಸ್ವಲ್ಪ ದಯಮಾಡಿ ಇದನ್ನು ಕನ್ಕ್ಲೂಡ್ ಮಾಡಿ. ಬೇಕಾದ್ರೆ ನೀವು ಬನ್ನಿ, ಏನು ಸಜೆಷನ್ಸ್ ಕೊಡ್ತೀರಿ ನೀವು ಯಾರ್ಯಾರು ಇನ್ನೊಮ್ಮೆ. ನಾವೇನೋ ಕಂಪ್ಲೀಟ್ ಮಾಡಿಲ್ಲ ಪಾಲಿಸಿ. ಈಗ ನಿಮ್ಗೆ ಹೇಳಬೇಕಾದ್ರೆ ನಿಮ್ದೆಲ್ಲ ಸಜೆಷನ್ ತೊಗೊಂಡೇ ಇನ್ಕ್ಲೂಡ್ ಮಾಡೋಕೆ ನಾನು ಮಾಡ್ತಾ ಇದ್ದೀನಿ. ಹ್ಯಾಂಡ್ಲೂಮ್ ವ್ಯೂವರ್ಸ್ಗೆ ವಿಶೇಷವಾಗಿ ಒಂದು ಏನು ಹೇಳ್ತಾ ಇದ್ದೀರಲ್ಲ ತಾವು, ಹ್ಯಾಂಡ್ಲೂಮ್ ವ್ಯೂವರ್ಸು ಅವರು ಇವತ್ತು ಡಿಮಿನಿಷಿಂಗ್ ಆಗ್ತಾ ಇದ್ದಾರೆ. ಯಾಕಂದರೆ ಅವ್ರ ಮಕ್ಕಳು ಈ ಉದ್ಯೋಗಕ್ಕೆ ಹೋಗೋಕ್ಕಾಗಲ್ಲ ಈಗ. ಅವರಿಗೆ ಬೇರೆ ಬೇರೆ ಆಪ್ಷನ್ಸ್ ಇದೆ. ಅವ್ರು ಮೆರಿಟೋರಿಯಸ್ ಸ್ಟೂಡೆಂಟ್ಸು ಇದ್ದಾರೆ, ಸ್ಕಾಲರ್ಶಿಪ್ ತೊಗೊಂಡು ಬೇರೆ ಬೇರೆ ಉದ್ಯೋಗಕ್ಕೆ ಹೋಗಿದ್ದಾರೆ. ಅದಕ್ಕೆ ಕೈಮಗ್ಗ ನೇಕಾರರ ಸಂಖ್ಯೆ ಪ್ರತಿ ಸರ್ತಿ ಕ್ಷೀಣಿಸ್ತಾ ಇದೆ. ಪವರ್ ಲೂಮ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಪವರ್ ಲೂಮಿಗೆ ಏನು ಕೊಡಬೇಕು ಆ ಎಲ್ಲ ಸಬ್ಸಿಡಿ ಕೊಟ್ಟಿದ್ದೀವಿ. 50% ಟು 90% ಕೊಟ್ಟಿವಿ SC STಗೆ ಇಲೆಕ್ಟ್ರಾನಿಕ್ ಜಕಾರ್ಟ್ನಲ್ಲಿ. ಈ ಥರ ಎಲ್ಲ ಇದೆ. ನಾನು ಖಂಡಿತ ನಿಮ್ಮ ವಿಷಯವನ್ನು ನಾನು ಪರಿಶೀಲಿಸ್ತೀನಿ ಅಧ್ಯಕ್ಷರೇ. ಅವ್ರು ಯಾವಾಗ ಹೇಳ್ತಾರೆ ಇನ್ನೊಂದು ಸರ್ತಿ ನಾನು ಅವ್ರ ನೇಕಾರರನ್ನ ಯಾವ್ಯಾವ ಸಜೆಷನನ್ನು ಅವ್ರು ಕೊಡ್ತಾರೆ, KSDC ಇದಿರಲಿ, KSTIDC ಇದಿರಲಿ, ಎಲ್ಲ ನಾನು ಇನ್ಕ್ಲೂಡ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಮುಗಿಸಿದ್ರೆ ಒಳ್ಳೇದು ನಂದು ಇಷ್ಟೇ.
ಮಾನ್ಯ ಸಭಾಪತಿಗಳೇ,
ಅದು ಬೇರೆ ಏನಾದರೂ ಒಂದು ನಿಮಿಷ, ಬೇರೆ ಏನಾದರೂ ಸಜೆಷನ್ ಇದೆಯಾ ಸರ್?
ಅದೇ ನಾನು ಹೇಳ್ತೀನಿ. ಮಾನ್ಯ ಸಭಾಪತಿಗಳೇ, ಅವರು ಹೇಳಿರುವಂಥದ್ದನ್ನು ನಾನು ಸ್ವಾಗತಿಸ್ತೀನಿ. ಅವರು ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಕೆಲವಾರು ವಿಷಯಗಳನ್ನ ಚರ್ಚೆ ಮಾಡಲಾಯಿತು. ಆದರೆ ನನ್ನ ವಿನಂತಿ ಆವತ್ತೂ ಇತ್ತು, ನೋಡಿ, ಒಂದು ವಿವರವಾದಂಥ ಸಭೆ ಕರಿಬೇಕು ಅಂತಂದ್ರೆ ಟೈಮ್ ಫ್ರೇಮ್ ಇರಬಾರ್ದು. ಟೈಮ್ ಫ್ರೇಮ್ ಅಂತಂದ್ರೆ ಪ್ರಾರಂಭ ಆಗೋದಷ್ಟೇ ಇರ್ಬೇಕು ಆ ಸಭೆಗೆ. ಮುಕ್ತಾಯ ಯಾವಾಗ ಆಗುತ್ತೆ? ಮುಕ್ತಾಯ ಆದಾಗ ಆಗುತ್ತೆ. ಯಾಕೆಂತಂದ್ರೆ ಪ್ರತಿಯೊಬ್ಬ ಸದಸ್ಯರು ಮಾತನಾಡುವಂಥದ್ದು ಇರುತ್ತೆ. ನಾವು ಒಂದು ಗಂಟೆ, ಇವಾಗ ನಾನು ಹೇಳಿದ್ನಲ್ಲ, ಈಗ ನಾನು ಚರ್ಚೆ ಪ್ರಾರಂಭ ಮಾಡಿದೆ, ಗಮನ ಸೆಳಿಬೇಕು, ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಜನ ನೇಕಾರರು ಇರುವಂಥದ್ದು, ಆ ಸಮಸ್ಯೆ ಬಗ್ಗೆ ಗಮನ ಕೊಡಬೇಕು ಸರ್ಕಾರ, ಇಲ್ಲೇ ನಡೀತಾ ಇರೋದು ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಂತಂದ್ರು ನನ್ನ ಟೈಮ್ ರೆಸ್ಟ್ರಿಕ್ಟ್ ಆಯ್ತು, ಒಪ್ಕೊಳ್ತೀನಿ ನಾನು, ಇರುತ್ತೆ ನಾನಾ ಥರದ ಕಾರ್ಯಕ್ರಮ. ಈ ರೀತಿ ಅಲ್ಲಾಗಬಾರ್ದಲ್ಲ.
ಇವಾಗ ನಾನು ಇಡೀ ಕರ್ನಾಟಕದ ಗಮನ ಸೆಳೀತಾ ಇದ್ದೀನಿ, ಕರ್ನಾಟಕದ ಜನತೆಯ ಗಮನ ಸೆಳೀತಾ ಇದ್ದೀನಿ, ನೇಕಾರರ ಗಮನ ಸೆಳೀತಾ ಇದ್ದೀನಿ. ಮತ್ತೆ ಹೋರಾಟ ಹೇಗಿದೆ ಅಂತಂದ್ರೆ ನಿರಂತರವಾಗಿದೆ ಅವ್ರ ಹೋರಾಟ. ಬೆಳಗಾವಿ ಅಂತಂದ್ರೆ ಅವ್ರ ಪ್ರೊಟೆಸ್ಟು, ಬೆಳಗಾವಿ ಅಂತ ಅಂದ್ರೆ ಬಂದು ದಿನ ಎಲ್ಲ ಇಲ್ಲೇ ಕೂತಿರ್ತಾರೆ. ಮತ್ತೆ ಇಡೀ ಕರ್ನಾಟಕದ ಬೇರೆ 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 ಭಾಗದಲ್ಲಿ ನಿರಂತರವಾಗಿ ನಡೀತಾನೆ ಇದೆ. ಅವ್ರ ಪ್ರಾಬ್ಲಮ್ ಜಿನ ಇದೆ ಕೆಲವು, ಅದನ್ನ ಅಡ್ರೆಸ್ ಮಾಡ್ಬೇಕಲ್ವಾ, ಅವ್ರ ಜೊತೆ ಮಾತನಾಡ್ಬೇಕಲ್ವಾ.
ಮಂತ್ರಿಗಳಿಗೆ ಕೇಳ್ತೀನಿ.
ಅದನ್ನ ಅವತ್ತು ಹೇಳಿದ್ದೆ ನಾನು, ಕರಿಬೇಕು ಅವ್ರನ್ನ. ಅದಕ್ಕೇನು ಅಂತಂದ್ರೆ ತುಂಬಾ ಆರಾಮಾಗಿರ್ಬೇಕು. ಇವತ್ತೆಲ್ಲ ನಿಮ್ ಜೊತೆಲಿ ಇರ್ತೀನಪ್ಪ ಬನ್ರಿ ಅಂತ ಒಂದ್ ದಿನ ಎಲ್ಲ ಇರಲ್ಲ, 3 ಗಂಟೆ 4 ಗಂಟೆನಲ್ಲಿ ಮುಗಿದೋಗುತ್ತದು. ಅಂದ್ರೆ ನಾನು ಹೇಳೋವಂಥದ್ದು, ಕೇಳೋವಂಥ ಕಿವಿಗಳಿದ್ರೆ, ಮಾಡುವಂಥ ಮನಸ್ಸಿದ್ರೆ, ಬುದ್ಧಿ ಅಂತೂ ಇದ್ದೇ ಇದೆ, ಖಂಡಿತ ಆಗತ್ತೆ. ಹಾಗಾಗಿ ನಾನು ಮಿನಿಸ್ಟ್ರನ್ನ ದೋಷಾರೋಪಣೆ ಹೊರಿಸ್ತಾ ಇಲ್ಲ. ಮಿನಿಸ್ಟ್ರು ಅದೇ ಭಾಗದವರು, ಅವರು ಅವಿಭಜಿತ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯವರು, ಈ ಸಮಸ್ಯೆಯನ್ನ ಆಮೂಲಾಗ್ರವಾಗಿ ಬಲ್ಲಂತವರು. ಹಾಗಾಗಿ ಇತ್ತೀಚಿನ ದಿನಗಳು ಅದು ಯಾವ ಒತ್ತಡಕ್ಕೆ ಸಿಲುಕ್ಬಿಟ್ಟಿದಾರೋ ಗೊತ್ತಿಲ್ಲ ನನಗೆ. ಆ ಧಾವಂತದಲ್ಲಿ ಇದ್ದಾರೆ ಅವರು. ಅಂದ್ರೆ ಆ ಧಾವಂತ ಬೇಡ, ಇದನ್ನೊಂದ್ ಸ್ವಲ್ಪ ಶಾಂತವಾಗಿ ಕುತ್ಕೊಂಡು ಯೋಚನೆ ಮಾಡಬೇಕು.
ಎರಡಕ್ಕೂ ಸಿಕ್ಕಾಕೊಂಡಿಲ್ಲ.
ಇಲ್ಲ,
KHDCನಲ್ಲಿ ಹುಬ್ಬಳ್ಳಿನಲ್ಲಿ ಒಂದು ದಿವಸ ಫುಲ್ ಡೇ ಡಿಸ್ಕಷನ್ ಮಾಡಿ ನೇಕಾರನ್ನು ತಗೊಂಡು, ನಂತರ ತಮ್ಮನ್ನು ಕರ್ಕೊಂಡು ಬೆಂಗಳೂರಿನಲ್ಲಿ ಮಾಡಿದ್ದೀನಿ.
ಸೊ
ನಾನು ಯಾವ ಧಾವಂತದಲ್ಲೂ ಇಲ್ಲ. ನೇಕಾರರಿಗೆ ಯಾವುದೇ ಸಹಾಯ ಮಾಡೋಕ್ಕೆ ಸರ್ಕಾರ ಅಧ್ಯಕ್ಷರೇ 1 HP 10 HP ವರೆಗೆ ಫ್ರೀ ಮಾಡಿದ್ವಿ. ತಮ್ಮ ಸಜೆಷನ್ನೇ ಅದು ಕೂಡ, ಹೌದಾ? 10 HP 20 HP ವರೆಗೆ ಮತ್ತೆ ನೀವು ಸಬ್ಸಿಡಿ ಕೊಡಿ ಅಂತೇಳಿದ್ರು. 1 ರೂಪಿ 25 ಪೈಸಕ್ಕೆ ಅವ್ರಿಗೆ ಪವರ್ ಸಪ್ಲೈ ಕೊಡಿಸಿದ್ವಿ. ಇದೆಲ್ಲ ನಾವು ಬಂದ ಮೇಲೆ ಮಾಡಿದ್ದು. ನೇಕಾರ ಸನ್ಮಾನ್ ಯೋಜನೆ ಬರೀ 2,000 ರೂಪಾಯಿ ಇತ್ತು, ಇವತ್ತಿಗೆ 5,000 ರೂಪಾಯಿ ನಾವು ಏರ್ಸಿದ್ದೀವಿ. ಇದೆಲ್ಲ ಸಾಧ್ಯ ಆದಷ್ಟು ಪ್ರಯತ್ನ ಮಾಡೋಣ. ತಾವು ಯಾವುದೇ ರೀತಿಯಿಂದ ಬಯಸ್ಡ್ ಆಗಬೇಡಿ. ನಾನು ಇನ್ನೊಮ್ಮೆ ಬೇಕಾದರೆ ನೀವು ಒನ್ ಡೇ ಅಲ್ಲ, 2 ದಿವಸ ಕರೆದು ನಿಮ್ಮ ಸಜೆಷನ್ ತೊಗೊಂಡು ಏನೇನು ಈ ಪಾಲಿಸಿನಲ್ಲಿ, ಟೆಕ್ಸ್ಟೈಲ್ ಪಾಲಿಸಿನಲ್ಲಿ ಇನ್ಕ್ಲೂಡ್ ಮಾಡೋಕ್ಕಾಗ್ತದೆ, ವಿಶೇಷವಾಗಿ ಹ್ಯಾಂಡ್ಲೂಮ್ ವ್ಯೂವರ್ಸ್ಗೆ ನಾನು ಸಹಾಯ ಮಾಡ್ತೀನಿ. ದಯಮಾಡಿ ನನಗೆ ಸಜೆಷನ್ಸ್ ಕೊಡಿ. ಅದರಲ್ಲಿ ಒಂದೇನು
ಈಗ ಕೇಶವ ಪ್ರಸಾದ್ ಅವರೇ,
ನಾನು ಸ್ವಾಗತಿಸ್ತೇನೆ.
ನಿಮ್ಗೆ ಹೇಳೋದು ನೀವು ಹೇಳ್ಬಿಡಿ ಅಮ್ಮ ಮೇಡಮ್,
ಅರ್ಧ ನಿಮಿಷ, ಅರ್ಧ ನಿಮಿಷ, ಕೇವಲ ಅರ್ಧ ನಿಮಿಷ. ಮಾರುಕಟ್ಟೆಯ ಬಗ್ಗೆ ಅವರು ಉಲ್ಲೇಖ ಮಾಡಿದ್ರು, ನಾನು ವಿವರ ಹೇಳಲಿಕ್ಕೆ ಹೋಗುದಿಲ್ಲ. ನಾವು ಅಧಿಕಾರದಲ್ಲಿದ್ದಾಗ ಸಹ ನನ್ನ ಕೂಗಿತ್ತು, ಇಲ್ಲಿದ್ದಾಗ ಸಹ ನಮ್ಮ ಕೂಗಿದೆ. ನಮ್ಮ ಸರ್ಕಾರಕ್ಕೆ ಬೇಕಾದಂಥ ವಸ್ತುಗಳನ್ನ, ಉದಾಹರಣೆಗೆ ಆಶಾ ಕಾರ್ಯಕರ್ತರಿಗೆಲ್ಲ ಬೇಕಾದಂಥ ಸೀರೆಗಳನ್ನೆಲ್ಲ ಆಗ ಒಪ್ಕೊಂಡಿತ್ತು ಸರ್ಕಾರ, ಇವತ್ತಿನವರೆಗೂ ತಗೊಂಡಿಲ್ಲ. ಆ ನೇಕಾರರ ಹತ್ರ ಆ ಸೀರೆ ಒಂದು ಕಾಲದಲ್ಲಿ ಕೇರಳಕ್ಕೆ ನಮ್ಮ ರಾಜ್ಯದಿಂದ ಎಕ್ಸ್ಪೋರ್ಟ್ ಆಗ್ತಿತ್ತು, ನಾವೇ ಮಾಡ್ತಿದ್ದೆವು, ನಮ್ಮ ಫ್ಯಾಕ್ಟ್ರಿ ಇತ್ತು. ಆಗ ಕೈಮಗ್ಗದಲ್ಲಿದ್ದ ಆ ಲುಂಗಿಗಳೆಲ್ಲ ಕೇರಳ, ಫಾರಿನಿಗೆ ಚೀಸ್ ಕಾಟನ್ ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ದೆವು, ಇಲ್ಲಿಂದ ನಮ್ಮದೇ ಫ್ಯಾಕ್ಟ್ರಿಯಲ್ಲಿ ನಾವು ಮಾಡ್ತಿದ್ದೆವು. ಇವತ್ತು ಎಲ್ಲ ಬಿದ್ದು ಹೋಗಿದೆ. ಅಟ್ಲೀಸ್ಟ್ ಮಾರುಕಟ್ಟೆಗೆ ಬೇರೆ ಕಡೆ ಕೊಡೋದಕ್ಕಿಂತ ನಾವು ಸರ್ಕಾರದಿಂದ ತಾವು ಖರೀದಿ ಮಾಡುವಂಥದ್ದು ಮಾಡಬೇಕು.
ಈಗ ಮಂತ್ರಿಗಳು ಒಂದ್ ದಿವಸ ಅವ್ರನ್ನ ಮೀಟಿಂಗ್ ಕರೆದಾಗ ಇವ್ರನ್ನ ಕರೆದು ಬಿಡಿ ಅಲ್ಲ.
ಅದು ಖಂಡಿತ ಇವ್ರನ್ನೂ ಕರಿತೀನಿ. ನಾನು ಹೇಳ್ತಾ ಇದ್ದೀನಿ, ಅದು ಖಂಡಿತ ಬೇರೆ ಬೇರೆ ಇಲಾಖೆಯವ್ರ ಜೊತೆ ನಮ್ಮ ಸಮನ್ವಯತೆ ಇದ್ದರೆ ಅದು ಸಾಧ್ಯ. ನಿಮ್ಗೆ ಗೊತ್ತಿದೆ, ಈಗ ಮಕ್ಕಳಿಗೆ ನಾವು ಸ್ಕೂಲ್ ಡ್ರೆಸ್ಸಸ್ ಕೊಡ್ತಿದ್ವಿ, ಅದು ಆಲ್ಮೋಸ್ಟ್ 50% ಡಿಕ್ಲೈನ್ ಆಯಿತು.
ಯೂನಿಫಾರ್ಮ್.
ಅವರು ಆರ್ಡ್ರ್ ಕೊಡ್ತಾ ಇಲ್ಲ. ಕೆಲವು ಕೈಮಗ್ಗ ನೇಕಾರರು ತಪ್ಪು ಮಾಡಿರೋದ್ರಿಂದ ಆರ್ಡರೇ ಕ್ಯಾನ್ಸಲ್ ಆಯಿತು, ಅದು ಕೂಡ ತಮಗೆ ಗೊತ್ತಿದೆ.
ಹೌದು, ಒಪ್ಕೊಳ್ತೇನೆ, ಗೊತ್ತು.
ಅವ್ರು ಇನ್ನೊಂದು ಸಜೆಷನ್ಸ್ ಕೊಟ್ಟಿದ್ರು, ಬೇರೆ ಬೇರೆ ಕಡೆ ಶೋರೂಮ್ ಮಾಡಿಸಿ ಅಂತೇಳಿ. ದೆಹಲಿನಲ್ಲಿ ಶೋರೂಮ್ ಮಾಡಿದ್ವಿ, ಮುಂಬೈನಲ್ಲಿ ಮಾಡಿದ್ವಿ, ಅವು ಯಾವು ಕೂಡ ಇವತ್ತು ಚಾಲನೆಯಲ್ಲಿಲ್ಲ. ಇವತ್ತು ರೆಂಟು ಕೂಡ ಕೊಡೋದು ಕಷ್ಟ ಆಗಿದೆ ನಮ್ಗೆ. ಇವತ್ತು KHDC, KSTIDC amalgamation ಮಾಡಿ ಒಂದೇ ಮಾಡ್ತಾ ಇದ್ವಿ, ಬೋರ್ಡ್ ಕೂಡ ಮುಚ್ತಕ್ಕಂಥ ಸ್ಥಿತಿಗೆ ಬಂದಿದೆ. ಅದು ಅವ್ರ ಕೇಶವ್ರಿಗೂ ಗೊತ್ತಿದೆ. ಇವೆಲ್ಲ ಪ್ರಯತ್ನ ನಾನು ಎಲ್ಲರನ್ನೂ ಕರೆದು ಮಾಡ್ತೀನಿ ಅಧ್ಯಕ್ಷರೇ. ಸ್ವಲ್ಪ ದಯಮಾಡಿ ಅವ್ರು ಸಹಕಾರ ಮಾಡಲಿ ಅಂತೇಳಿ ಅವ್ರಲ್ಲಿ ವಿನಂತಿ.
ಸರ್ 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 ನಾನು ಒಂದೇ ಒಂದು ಸರ್, ಏನಿಲ್ಲ
ನವೀನ್ ಏನು ಹೇಳಿ?
ನವೀನ್ ಹೇಳಿ, ನಿಮ್ಮದು
ನವೀನ್ ಒಂದೇ ನಿಮಿಷ.
ಸರ್, ಏನಿಲ್ಲ
ಒಂದು ಹೇಳ್ಬಿಡಿ. ಹಾಂ, ನಿಮ್ಮದು ಒಂದು.
ನವೀನ್ ಒಂದು ನಿಮಿಷ. ರಮೇಶ್ ಬಾಬು, ನವೀನ್ ಅವ್ರು ಮಾತಾಡ್ತಾರೆ.
ಇಲ್ಲ ಇಲ್ಲ, ನವೀನ್ ಅವ್ರು ಹೇಳಿ, ಏನು ಹೇಳ್ತಾರೆ ಹೇಳಿ ಪಾಪ.
ರಮೇಶ್ ಬಾಬು ಒಂದು ನಿಮಿಷ, ಅವ್ರು ಎದ್ದಿದ್ದಾರೆ, ಅವ್ರು ಕೇಳಿದಾರೆ, ಕೊಡ್ತೀವಿ. ಇಲ್ಲಪ್ಪ ಕುತ್ಕೊಳ್ಳಿ ರಮೇಶ್ ಬಾಬು, ಕೊಡ್ತೀವಿ ಅವರಿಗೆ ಇವರಿಗೆ ಅಂತೇನಿಲ್ಲ.
ಸರ್.
ಏನು ನವೀನ್ ಹೇಳ್ಬಿಡಿ ಸರ್, ನಿಮ್ಮದು ಒಂದು ಹೇಳಿ.
ಮೊನ್ನೆ ಸಭಾಪತಿಗಳೇ, ಕಳೆದ ಸಾರಿ ಮಾನ್ಯ ಸಚಿವರು ಪ್ರತಿ ನಮಗೆಲ್ಲ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಹ್ಯಾಂಡ್ಲೂಮ್ ಇದೆ ಅಂಥವ್ರನ್ನೆಲ್ಲ ಗುರುತಿಸಿ ಕರೆದಿದ್ರು, ನಮ್ಮನ್ನು ಕರೆದಿದ್ರು. ನಾನು ಸಚಿವರಿಗೆ ಅವತ್ತು ವಿನಂತಿ ಮಾಡಿದೆ, ಅದಕ್ಕೆ ಪೂರಕವಾಗಿ ಅವರ ಅಧಿಕಾರಿಗಳಿಗೂ ಹೇಳಿದ್ರು. ಈಗ ನಮ್ಮ ಜಿಲ್ಲೆಯಲ್ಲಿ ಮೊಳಕಾಲ್ಮೂರು ಭಾಳ ಇದು ಪ್ರಸಿದ್ಧಿ ಪಡೆದಿರೋ ಅಂತ ಹ್ಯಾಂಡ್ಲೂಮ್ ಅಲ್ಲ, GI tag ಆಗಿದೆ ಸರ್.
ಅದು GI tag ಆಗಿಬಿಟ್ಟಿದೆ ಅಲ್ಲ,
ಏನಾಗ್ಬಿಟ್ಟಿದೆ, ನಾನು ತಮ್ಮ ಕಮಿಷನರ್ಗೆ ಮತ್ತು ಹ್ಯಾಂಡ್ಲೂಮ್ MD ಅವರಿಗೆ ಬರ್ರಿ ಅಂತ ಕರೆದಿದ್ದೆ ಸರ್.
ಎದಕ್ಕೆ?
ಅಲ್ಲಿ ಮೊಳಕಾಲ್ಮೂರಲ್ಲಿ ನೇಕಾರದ ಒಂದು ಸಭೆ ಮಾಡಿ, ದಯವಿಟ್ಟು ಸಭೆ ಮಾಡೋಣ, ಅಲ್ಲೊಂದು 300
ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ. ಇಲ್ಲ ಇಲ್ಲ ಇಲ್ಲ, ಅದನ್ನು ಖಂಡಿತ ನಾನು ಒಪ್ಕೊಳ್ತೀನಿ. ಅವ್ರನ್ನ ಕಳಿಸೋ ಜವಾಬ್ದಾರಿ ನಂದು. ನೀವು ಇನ್ನೊಮ್ಮೆ ಬೇಕಾದ್ರೆ ನಿಮ್ಮ ನಾಲ್ಕು ಎಷ್ಟು ಜನ ಇದ್ದೀರಿ ಅಷ್ಟು ಇನ್ನೊಮ್ಮೆ ಓನ್ಲಿ ಕೌನ್ಸಿಲ್ ಮೆಂಬರ್ಸ್ನೇ ಕರೆದು ನಾನು ಸಜೆಷನ್ ತಗೋ.
ಒಂದು ಅದೊಂದು ಸಲಹೆ ಕೊಟ್ಟಿದ್ದೆ ಮಾನ್ಯ ಸಚಿವರು. ಇನ್ನೊಂದು ತಾವು ತಮ್ಮ ಇಲಾಖೆಯವ್ರಿಗೆ ಹೇಳಬೇಕು, ಈ ಮಿಡಲ್ ಮ್ಯಾನ್ ಅವ್ರಿಗೆ ಭಾಳ ಕಾಟ ಇದೆ ಸರ್. ಈ ಮಧ್ಯವರ್ತಿಗಳಂತ ಏನು ಈಗ ತಗಂತಾರಲ್ಲ ಸರ್, ನಮ್ಮದೇ ಹ್ಯಾಂಡ್ಲೂಮಲ್ಲಿ ಪರ್ಚೇಸ್ ಮಾಡಿರೋದನ್ನ 3 time 4 time brand ಮಾಡಿ ಬೇರೆಯವ್ರಿಗೆ ಮಾರ ಅಂತ ಕೆಲಸ ಮಾಡಿ
ಈಗ ದೊಡ್ಡಬಳ್ಳಾಪುರ ನೇಕಾರ ಏನಿದಾರಲ್ಲ, ಅವರೇ ಸೂರತ್ಗೆ ಹೋಗಿ ಅದನ್ನು ಕಾಪಿ ಮಾಡಿದ್ದಾರೆ. ನಾನು ಏನು ಮಾಡಲಿ ಹೇಳಿ? ಈಗ ಏನು ನೇಕಾರರೊಳಗೆ ಪಾಪ ಭಿನ್ನಾಭಿಪ್ರಾಯ ಇದ್ದಾಗ ನಾನು ಏನು ಮಾಡೋಕ್ಕಾಗತ್ತೆ? ಆ ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಕ್ಕಂಥ ಸೀರೆಗಳು ಅವುಗಳ ಬಗ್ಗೆ ಯಾರಿಗೂ ಬೇರೆಯವ್ರಿಗೆ ಟೆಕ್ನಿಕಲ್ ನೋವು ಇರಲಿಲ್ಲ. ಇವರೇ ಸೂರತ್ಗೆ ಹೋಗಿ ಅಲ್ಲಿಂದ ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗತ್ತೆ?
ಅಲ್ಲ, ಅದಕ್ಕೆ ಒಂದು ತಾವು ತಮ್ಮ ಕಡೆಯಿಂದ ಹೇಳ್ಬೇಕು ಸರ್.
ಇವೆಲ್ಲ ಇದೆ.
ಈಗ ಏನಾಗುತ್ತೆ, ಯಾಕಂದ್ರೆ ಅವರು ಬಾಬಾ ಕಡಿಮೆ ಬಂಡವಾಳ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಸರ್.
ಓಕೆ ಅಧ್ಯಕ್ಷರೇ, ದಯಮಾಡಿ ಸಭಾಪತಿ, ನಮ್ಮದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾನು ಖಂಡಿತ ಅವ್ರದ್ದೊಂದು ಮೀಟಿಂಗ್ ಮಾಡಿ ಎಲ್ಲರನ್ನೂ ಸಜೆಷನ್ಸು.
ಆಯ್ತು ನವೀನ್, ಒಂದು ನಿಮಿಷ. ರಮೇಶ್ ಬಾಬು ಲಾಸ್ಟ್ ಹೇಳಿ.
ಓಕೆ,
ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ನನ್ನ ಸ್ನೇಹಿತರಾದಂಥ ಕೇಶವ ಪ್ರಸಾದ್ ಅವರು ಏನು ಪ್ರಸ್ತಾಪ ಮಾಡಿದ್ದಾರೆ.
ದೇಶಕ್ಕೆ ಬಿಡಿ ಇದು.
ಈಗ ನಮ್ಮ ನವೀನ್ ಅವ್ರು ಹೇಳ್ದಂಗೆ ಚಿತ್ರದುರ್ಗ ಭಾಗದಲ್ಲಿ ಬಂದರೆ ನೀವು ಮೊಳಕಾಲ್ಮೂರು, ಹೊಸದುರ್ಗ ಈ ಭಾಗದಲ್ಲಿ ರೇಷ್ಮೆ ಸೀರೆಗಳು, ಕೈಮಗ್ಗಗಳು ದೊಡ್ಡ ಮಟ್ಟದಲ್ಲಿದ್ದಾವೆ. Not only Doddaballapura, ನೀವು ಬೆಂಗಳೂರಿಗೆ ಬಂದುಬಿಟ್ರೆ ಕಬ್ಬನ್ಪೇಟೆ ಪೂರಾ ಕೈಮಗ್ಗಗಳೇ ಇದ್ದಂಥದ್ದು. ಇವತ್ತೆಲ್ಲ ಪವರ್ ಲೂಮಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ, ಪವರ್ ಲೂಮ್ಗೂ ಕೊಡಬೇಕು. ಆದರೆ ನಮ್ಮ ಸಚಿವರು ಹೇಳ್ದಂಗೆ ಇಲ್ಲಿ ಇದು not first time. ಇದೇ ಸದನದಲ್ಲಿ ಇವತ್ತು BJPಲಿದ್ದಾರೆ ಸನ್ಮಾನ್ಯ MD ಲಕ್ಷ್ಮೀನಾರಾಯಣರವರು. ಅನೇಕ ಸಂದರ್ಭದಲ್ಲಿ ಆ ವಿಷಯಗಳನ್ನ ಎತ್ತಿ ಚರ್ಚೆ ಆಗಿದೆ. ಸರ್ಕಾರ ಈ ಸಹಕಾರ ಸಂಘದ ಮೂಲಕನೇ ಪರ್ಚೇಸ್ ಮಾಡ್ತಾ ಇದ್ದಿದ್ದು, ಇನ್ಕ್ಲೂಡಿಂಗ್ ಸ್ಕೂಲ್ ಯೂನಿಫಾರ್ಮು. ಅದು ದೊಡ್ಡ ಮಟ್ಟದ ಸ್ಕ್ಯಾಂಡಲ್ ಆಯಿತು. ಸ್ಕ್ಯಾಂಡಲ್ ಆದಮೇಲೆ ಎನ್ಕ್ವೈರಿಗೆ ಹೋಗಿ ಮತ್ತೊಂದು ಬಂದು ಅದಾದಮೇಲೆ ಅಲ್ಲಿ ಅವ್ರಿಗೆ ಆರ್ಡರ್ ಕೊಡೋಂಥದ್ದು ಸರ್ಕಾರ ಸ್ಟಾಪ್ ಮಾಡಿದಂಥದ್ದು. ಈಗ ಮತ್ತೇನು ಕೊಡಬೇಕಂತಕ್ಕಂಥದ್ದು ಅಲ್ಲ ಅಲ್ಲ ಕೊಡಬೇಕನ್ನೋದು ಎಲ್ಲರದ್ದು ಒತ್ತಾಯ ಇದೆ. ಇಲ್ಲಿ ಮಾನ್ಯ ಸಚಿವರು ಹೇಳ್ದಂಗೆ ಈ ವೃತ್ತಿನಲ್ಲಿ ಮಾಡೋಂಥವ್ರೆ ಕಡಿಮೆ ಆಗ್ತಾ ಇದ್ದಾರೆ. ಬೇರೆ ಬೇರೆ ಅವ್ರ ವಿದ್ಯಾಭ್ಯಾಸ ಮತ್ತೊಂದು ಬೇರೆ ಕ್ಷೇತ್ರಕ್ಕೆ ಹೋಗೋಂಥದ್ದು ಈ ಕಾರಣಕ್ಕೆ ಆಗ್ತಾ ಇದೆ. ಇವನ್ ನಮ್ಮ ಚಿಕ್ಕನಾಯಕನಹಳ್ಳಿ ತಿಪಟೂರಲ್ಲಿ ಒಂದು ಉನ್ನತ ಶ್ರೇಣಿಯ ಕೈಮಗ್ಗದ ಸೀರೆಗಳು ಬರ್ತವೆ. ಅವ್ರು ಬೆಂಗಳೂರು ಮಾರ್ಕೆಟು, ಈಗ ಬೇರೆ ನಮ್ಮ ಸಚಿವರು ಹೇಳ್ದಂಗೆ ತಗೊಂಡೋಗಿ ಕೊಯಮತ್ತೂರು ಬೇರೆ ಕಡೆ ಎಲ್ಲ ಮಾಡ್ತಾರೆ. ಕರ್ನಾಟಕದಲ್ಲಿ ಬರೋಂಥ ಸೀರೆನ ಅವ್ರು ಬ್ರ್ಯಾಂಡ್ ಮಾಡಿ ಇಲ್ಲಿ ತಗೊಂಬಂದು ಮಾರ್ಕೆಟ್ ಮಾಡ್ತಾರೆ ಬೆಂಗಳೂರಿಗೆ. ಅದು ಸಮಸ್ಯೆ ಇರ್ತಕ್ಕಂಥದ್ದು ವಾಸ್ತವ ಇದೆ. ಮತ್ತು ಸಚಿವರಿಗೆ ಆಸಕ್ತಿ ಇದೆ, ಅವ್ರು ಒಳ್ಳೊಳ್ಳೆ ಪ್ರಯತ್ನಗಳು ಹಾಕಿದ್ದಾರೆ. ನಂದೊಂದು ವಿನಂತಿ ಇದೆ, ನೀವೇನು ಮೀಟಿಂಗ್ ಕರಿಬೇಕಾದ್ರೆ ಇವ್ರು ಏನು ಇವತ್ತು ಇಲ್ಲಿ ಅವರು ಒಂದು ಸಜೆಸ್ಟ್ ಮಾಡಿದ್ದಾರೆ, ಅದ್ರ ಜೊತೆಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕೈಮಗ್ಗದವರು, ದೊಡ್ಡಬಳ್ಳಾಪುರ, ಮಾಗಡಿ, ತಿಪಟೂರು, ಮೊಳಕಾಲ್ಮೂರು, ಚಿಕ್ಕನಾಯಕನಹಳ್ಳಿ ಈ ಭಾಗದವ್ರನ್ನು ಸೇರಿಸ್ಕೊಂಡು ಸಭೆ ಮಾಡಿದ್ರೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ. ತಗೊಳ್ಳಿ ತಗೊಳ್ಳಿ, ಎಲ್ಲನೂ ತಗೊಳ್ಳಿ, ಅದೇನು ತಪ್ಪೇನಿಲ್ಲ. ಕೈಮಗ್ಗ ಉಳಿಬೇಕು, ಆ ನಿಟ್ಟಿನಲ್ಲಿ ಅವ್ರಿಗೆ ಆಸಕ್ತಿ ಇದೆ ಸಚಿವರಿಗೆ, ಆ ಕೆಲಸ ಮಾಡಲಿ ಅಂತ ಹೇಳ್ತೀನಿ.
ಅದನ್ನು ಮಾಡ್ತೀನಿ ಅಧ್ಯಕ್ಷರೇ,
ಮಂತ್ರಿಗಳೇ, ಒಂದು ಅವ್ರು ಏನು ಹೇಳಿ ಸಲಹೆಗಳು ಹೇಳಿದ್ದಾರೆ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಮತ್ತು ಇವ್ರದ್ದೆಲ್ಲ.
নারায়ণী নমস্তুতে।
ಕೃಷ್ಣ ಪ್ರಸಾದ್ ಲಾಸ್ಟಿಗೆ.
ಕೇಶವ್ ಮಾಡ್ತೀನಿ
ಹಾಂ,
ನನ್ನಲ್ಲಿ ಅವರು ಮೇಲ್ಮನೆ ಸದಸ್ಯರು ಮಾತ್ರ ಅಂತ ಹೇಳಿದ್ದಾರೆ, ಆದರೆ ಕೆಳಮನೆ ಸದಸ್ಯರಿಗೂ ತುಂಬಾ ಆಸಕ್ತಿ ಇದೆ. ಹಾಗಾಗಿ ಒಂದು ಜಂಟಿ ಕರೆದು ಆ ಒಂದು ತಂಡ ಒಂದು ರೀತಿ ಮಾಡಿ ಅದು ಏನೇನು ಬೇಕೋ ಸಜೆಷನ್ ತಗೊಂಡು ಆಮೇಲೆ ಒಂದು ರಿವ್ಯೂ ಮೀಟಿಂಗ್ ರೆಗ್ಯುಲರ್ ಆಗಿ ಆಗಬೇಕು.
ಆಯ್ತು,
ಅಟ್ಲೀಸ್ಟ್ ಆನ್ಲೈನ್ನಲ್ಲಿ ಮೀಟಿಂಗ್ ಆದರೂ ಆದರೆ ಏನಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಫಿಸಿಕಲ್ ಆಗೇ ಮಾಡಬೇಕು ಅನ್ನುವಂಥದ್ದು ನಂದೇನಿಲ್ಲ.
10 ಗಂಟೆಗೆಲ್ಲ
ಒಂದು 3 ತಿಂಗಳಿಗೋ 6 ತಿಂಗಳು ಒಳಗಡೆನೆಲ್ಲ ಒಂದು ಆನ್ಲೈನ್ ಮೀಟಿಂಗ್ನಲ್ಲಾದರೂ ನಾವು ಜಾಯಿನ್ ಆದರೆ ಏನಾಗ್ತಾ ಇದೆ ಪ್ರೋಗ್ರೆಸ್ ಅಂತ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದ್ಸತಿ ನೀವು ಅಲ್ಲಿ ಬೆಂಗಳೂರಿನಲ್ಲಿ ನಾವು ಸದನ ಸೇರಿದಾಗ ನಾವೊಂದು ವಿಶೇಷವಾಗಿ ಒಂದು ಮೀಟಿಂಗ್ ಸೇರ್ಬೇಕಾಗುತ್ತೆ. ಅವಾಗ ಎಲ್ಲರೂ ಬಂದಿರ್ತಾರೆ, ಯಾವುದೋ ಒಂದು ಅವಧಿ ತಂದ್ರೆ ಏನೇನಾಯ್ತು ಅಂತ ಅಪ್ಡೇಟ್ಸ್ ಕೊಡುವಂಥದ್ದಕ್ಕಾದ್ರೂ ಅನುಕೂಲ ಆಗುತ್ತೆ. ಹಾಗಾಗಿ ಇದಿಷ್ಟನ್ನು ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತೀನಿ.
ಖಂಡಿತ ಸರ್. ಈಗ ಟೆಕ್ಸ್ಟೈಲ್ ಪಾಲಿಸಿನ ಕಳೆದ 15 ವರ್ಷದಿಂದ ಎಕ್ಸ್ಟೆಂಡ್ ಮಾಡ್ತಾನೆ ಬರ್ತಾ ಇದ್ದೀವಿ, ಅದು ರಿವ್ಯೂ ಕೂಡ ಮಾಡ್ತಾ ಇದ್ದೀವಿ.
ಆಯ್ತು.
ನಿಮ್ಮ ಗೌರ್ಮೆಂಟ್ ಇದ್ದಾಗೂ ಮಾಡಿದೆ, 2013 to 18 ಆಯಿತು, 18 19ರಿಂದ 23 ಆಯಿತು. ಈಗ ಮತ್ತೆ ಒಂದು ಎಕ್ಸ್ಟೆನ್ಷನ್ ಕೊಡಬೇಕಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ. ಖಂಡಿತ ಎಲ್ಲ ಸಲಹೆಗಳನ್ನ ತೊಗೊಂಡು ನಾನು ಮಾಡ್ತೀನಿ.
ಆ ಸಭೆಯನ್ನು ನಾಳೆ 10 ಗಂಟೆಗೆ ಮುಂದೂಡಲಾಗಿದೆ. 10.